ಎಲ್ರಿಗೂ ನಮಸ್ಕಾರ. ಏನಿವತ್ತೊಂದು ದಿನ ವಿಶೇಷವಾದ ದಿನ. ನನ್ನ ಪ್ರೀತಿಯ ಅಣ್ಣ, ಸಮಾಜ ಸೇವಕರು, ದೀನದಲಿತರ ಬಂಧು, ಯುವಕರ ಕಣ್ಮಣಿ, ಮುಳಬಾಗಿಲು ತಾಲೂಕು ಕಾಂಗ್ರೆಸ್ ಕಾರ್ಯದರ್ಶಿಗಳಂತ ಮಂಡಿಕಲ್ DJ ಮಂಜಣ್ಣನವರ ಹುಟ್ಟುಹಬ್ಬ ಇವತ್ತು ದಿನ ನಾವು ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಎದ್ದು PUC ಮಕ್ಕಳಿಗೆ ಲೇಖನಿ ಸಾಮಗ್ರಿ, ಪರೀಕ್ಷಾ ಲೇಖನಿ ಸಾಮಗ್ರಿಗಳನ್ನು ಕೊಟ್ಟು, ಅದೇ ರೀತಿ ದೇವಸ್ಥಾನಗಳಿರುವಂತಹ ಬಡವರಿಗೆ ಊಟವನ್ನು ಕೊಟ್ಟು, ಇವಾಗ ಮನೆ ಹತ್ರ ಬಂದು ಕೇಕ್ ಕಟ್ ಮಾಡಿಬಿಟ್ಟು ಒಂದು ನಮ್ಮ ಪ್ರೀತಿಯ ಅಣ್ಣನಿಗೆ ವಿಶೇಷವಾಗಿ ಹುಟ್ಟುಹಬ್ಬನ ತಿಳಿಸುತ್ತಾ, ಈ ಒಂದು ನಮ್ಮ ಧ್ರುವ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಂತ ನಾಗರಾಜಣ್ಣ ಹಾಗೂ ನನ್ನ NSU team ಕಡೆಯಿಂದ ನಮ್ಮ DJ ಮಂಜಣ್ಣನವ್ರಿಗೆ, ಅವರು ನನ್ನ ಗುರುಗಳು, ನನ್ನ ಜೊತೆ ಹುಟ್ಟಿಲ್ಲ ಅಷ್ಟೇ, ನನಗೆ ನನ್ನ ತಮ್ಮಂದ್ರಿಗೆ ಎಲ್ರಿಗೂ ಅದನ್ನು ನಮಗೆ ಸ್ಫೂರ್ತಿ. ಅದೇ ರೀತಿ ತಾಯಿ ರೇಣುಕಾ ಯಲ್ಲಮ್ಮ, ಎಲ್ಲ ಬುದ್ಧ ಬಸವ ಅವರೇ ಅಣ್ಣ ಅವ್ರಿಗೆ ಇನ್ನೂ ಉತ್ತಮ ಆರೋಗ್ಯ, ಸುಖ, ಶಾಂತಿ ಕೊಟ್ಟು ಮುಂದಿನ ರಾಜಕೀಯ ಭವಿಷ್ಯದಲ್ಲಿ ಅವ್ರಿಗೆ ಉತ್ತಮ ಸ್ಥಾನ ಕೊಡಲಿ ಅಂತ ನಾನು ಆ ದೇವರಲ್ಲಿ ಆಶಿಸುತ್ತೇನೆ. ಮತ್ತೊಮ್ಮೆ ನನ್ನ ಪ್ರೀತಿಯನಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಶುಭೋದಯ. ಇವತ್ತು ನಮ್ಮ ಮಣಿಕಲ್ ಮಂಜಣ್ಣ ಅವ್ರದ್ದು ಹುಟ್ಟುಹಬ್ಬದ ಪ್ರಯುಕ್ತ ಬೆಳಿಗ್ಗೆ, ಅದು ಇವತ್ತಿನ ದಿನಾನೇ ದ್ವಿತೀಯ PUC ಪರೀಕ್ಷೆಯ ಪ್ರಾರಂಭೋತ್ಸವ ದಿನ ಆಗಿರುವ ಕಾರಣದಿಂದ ಬೆಳಿಗ್ಗೆನೇ ಹೋಗಿ ಲೇಖನಿ ಸಾಮಗ್ರಿಗಳನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೊಟ್ಟು ಅವ್ರಿಗೆ ಅಲ್ಲಿ ವಿಶ್ ಮಾಡಿ ಆಲ್ the best ಹೇಳ್ಬಿಟ್ಟು, ಮತ್ತು ದೇವಸ್ಥಾನ ಹತ್ರ ಇರುವಂತಹ ಬಡವರಿಗೆ ಅಲ್ಲಿರುವಂತಹ ಆಹಾರ ಕಿಟ್ಗಳನ್ನು ಕೊಟ್ಟವರಿಗೆ ನಂತರ ಬಂದು ಇಲ್ಲಿ ಕೇಕ್ ಕಟ್ ಮಾಡಿ ಎಲ್ಲ ಆಚರಣೆ ಮಾಡ್ತಿದ್ದೀವಿ. DJ Manjanna ಅವರು ತುಂಬ ಸಮಾಜ ಸೇವೆಯನ್ನು ಮಾಡ್ತಿದ್ದಾರೆ. ಅದು ಇನ್ನೂ ಜಾಸ್ತಿ ಮಾಡಬೇಕು. ದೇವರು ಇನ್ನೂ ಆಯುಷು ಆರೋಗ್ಯ ಚೆನ್ನಾಗಿರಲಿ ಅಂತ ಕೋರ್ಕೊಳ್ತಾ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಧನ್ಯವಾದ.
Happy birthday to you. Happy birthday to you, Anna.